ನಿನ್ನೆ ಶ್ಲೋಕಗಳು ಮುಗಿದು ಸೊ ಇವತ್ತಿನ ಶ್ಲೋಕಗಳಿಗೆ ಹೋಗುವ. ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನಿ ನಾಥಾಯ ರುಕ್ಮಿಣೇಶಾಯ ನಮೋ ವೇದಾಂತ ವೇದಿನಿ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸೊ ಎಲ್ಲ ಲಕ್ಷಣವನ್ನು ಹೊಂದಿರುವಂತಹ ಯೌವನಾವಸ್ಥೆಯಲ್ಲೇ ಉದ್ಭವವಾಗಿರುವಂತಹ ದ್ರೌಪದಿ ಅತ್ಯಂತ ಪತಿ ಪವಿತ್ರವಾಗಿರುವವಳು. ಸೊ ಸರ್ವಜ್ಞಳು, ಸರ್ವಾಭರಣ ಭೂಷಿತಳು, ಸಂಪ್ರಾಪ್ತ ಯೌವನ, ಅಜರ, ಲೋಕಸುಂದರಿ, ಇವಳು ಸರ್ವಲಕ್ಷಣ ಸಂಯುತಾಹ. ಸೊ ಉಮಾಂಶಯುಕ್ತ ಕೂಡ, ಉಮಾಂಶ ಕೂಡ ಇದೆ ಅಂತೇಳಿದರೆ ನಮಗೆ ಗೊತ್ತಿರುವಂಥದ್ದು ಭಾರತೀ ದೇವಿಯೇ ದ್ರೌಪದಿ ಅಂತ ಒಂದು ಆವೇಶ ಇರುವಂಥದ್ದು, ಶಚೀದೇವಿದ್ದು, ಶ್ಯಾಮಳಾದೇವಿದ್ದು, ಉಷಾದೇವಿದ್ದು, ಹಾಗೆ ನಾಲ್ಕು ಜನ ಆಯಿತು. ಅದಲ್ಲದೆ ಉಮಾಂಶಯುಕ್ತ, ಉಮಾಂಶ ಕೂಡ ಇದೆ. ಏನಿದು ಉಮಾಂಶ ಅಂತ ತಿಳ್ಕೊಂಡು ಹೇಳುವಾಗ ಕತೆ ಶುರು ಮಾಡ್ತಾರೆ ಅಂತ ಹೇಳಿದ್ರೆ ಏನಾಗಿದೆ ಅಂತ ಹೇಳುವಂಥದ್ದು, ಪೂರ್ವದಲ್ಲಿ ಒಂದು ಸಲ ಏನಾಗಿದೆ, ಇವರೆಲ್ಲ ಈ ನಾಲ್ಕು ಜನ ಸೇರಿ ತಮ್ಮ ಗಂಡಂದರೊಡನೆ ತುಂಬ ಜಾಸ್ತಿ ಭಿನ್ನಾಣ ವಿಲಾ ವಿಲಾಸಗಳನ್ನು ಬ್ರಹ್ಮದೇವರ ಜ ನೋಡುತ್ತಿರುವಂತೆಯೇ ಇವರು ಪ್ರದರ್ಶನ ಮಾಡಲಿಕ್ಕೆ ಶುರು ಮಾಡಿದ ಕಾರಣ ಬ್ರಹ್ಮದೇವರಿಗೆ ಸಿಟ್ಟು ಬಂದು ಶಾಪ ಕೊಟ್ಟಿದ್ದಾರೆ. ಏನಂತ ಶಾಪ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಮನುಷ್ಯ ಜನ್ಮದಲ್ಲಿ ಹುಟ್ಟುವಂಥವರಾಗಿ ಅಲ್ಲಿ ನಿಮಗೆ ಪರಪುರುಷ ಸ್ಪರ್ಶ ಆಗಲಿ ಅಂತ ಶಾಪ ಕೊಟ್ಟಿದ್ದಾರೆ. ಅಲ್ಲಿವರೆಗಾಗಿದೆ. ಅಲ್ಲಿಂದ ಮುಂದಿನ ಶ್ಲೋಕ ಮಹಿಳೆಯರೇ.
ಶ್ರೀ ಗುರುಭ್ಯೋ ನಮಃ. ವಿಚಾರ್ಯ ಭಾರತೀಮೇತ್ಯ ಸರ್ವಮಸ್ಯೈ ನಿವೇದ್ಯ ಚ ಸಹಸ್ರವತ್ಸರಂ ಚೈನಾಂ ಶುಶ್ರೂಷಿತ್ವಾ ಬಭಾಷಿರೇ. ನೂರ ಹನ್ನೊಂದನೇ ಶ್ಲೋಕ. ಬ್ರಹ್ಮನಿಂದ ಶಪ್ತರಾದ ದೇವಸ್ತ್ರೀಯರು ಯೋಚನೆ ಮಾಡುತ್ತಾರೆ, ಏನೆಂದರೆ ಪರಪುರುಷರಿಂದ ಕೂಡಿಕೊಂಡು ಕ್ರೀಡಿಸಬೇಕಂತ ನಮಗೆ ಶಾಪ ಕೊಟ್ಟಿಲ್ಲ, ಹಾಗೆ ಇರುತ್ತಿದ್ದರೆ ಸ್ಪಷ್ಟವಾಗಿ ಅನ್ಯರಮಣ್ಯೋ ಭವತ ಅಂತ ಬ್ರಹ್ಮ ಹೇಳುತ್ತಿದ್ದರು. ಬರೀ ಪರ ಪುರುಷರ ಸ್ಪರ್ಶ ಮಾತ್ರವಾಗಲಿ ಅಂತ ಶಾಪ ಕೊಟ್ಟಿದ್ದಾರೆ. ಆದ್ದರಿಂದ ಒಬ್ಬ ಉತ್ತಮ ಪುರುಷನನ್ನು ಹೊಂದುವ ಎಂದು ವಿಚಾರ ಮಾಡುತ್ತಾರೆ, ಆ, ಹಾಗೂ ವಾಯುದೇವರನ್ನೇ ಹೊಂದುವ ಅಂತ ನಿಶ್ಚಯ ಕೂಡ ಮಾಡುತ್ತಾರೆ. ಮತ್ತು ಭಾರತಿಯನ್ನು ಹೊಂದಿ ಈ ಭಾರತಿಗೋಸ್ಕರ ತಮ್ಮ ಎಲ್ಲಾ ಅಪರಾಧವನ್ನು ತಾಪ ಪ್ರಕಾರವನ್ನು ವಿಜ್ಞಾಪಿಸಿಕೊಂಡು ಸಹಸ್ರ ವರ್ಷ ಪರ್ಯಂತವಾಗಿ ಭಾರತೀಯ ಸೇವೆಯನ್ನು ಮಾಡಿ ಅವಳ ಅವಳೊಡನೆ ಆ, ವಿಜ್ಞಾಪಿಸುತ್ತಾರೆ.
ವಿಚಾರ್ಯ ಭಾರತೀಂ ಏತ್ಯ ಸರ್ವಂ ಅಸ್ಯೈ ನಿವೇದ್ಯ ಚ ಸಹಸ್ರವತ್ಸರಂ ಚ ಏನಾಂ ಶುಶ್ರೂಷಿತ್ವಾ ಬಭಾಶಿರೇ.
ವಿಚಾರ್ಯ, ಅರೇ ಈ ಥರ ಎಲ್ಲ ಆಯ್ತಲ್ವಾ ಅಂತ ವಿಚಾರ ಮಾಡಲಿಕ್ಕೆ ಶುರು ಮಾಡಿದರು. ಯಾರ ಜೊತೆಗೆ? ಭಾರತೀ ಮೇತ್ಯ ಅಂತೇಳಿದರೆ ಭಾರತೀ ದೇವಿ ಹತ್ರ. ಈಗ ಏನಿದ್ದರೂ ಭಾರತೀ ದೇವಿ ಹತ್ರ ಮಾತಾಡುವ ಅಂತೇಳಿದರೆ ಈಗ ಇನ್ನು ಇದನ್ನು ಪರಿಹಾರ ಮಾಡಬೇಕಲ್ಲ, ಈಗ ಏನು ಮಾಡೋದು ನಾವು ಅಂತ. ಸೊ ಏನಂತೇಳಿದರೆ ನಮಗೆ ಒಂದು ಆಶ್ರಯ ಅಂತೇಳಿದರೆ ಭಾರತೀ ದೇವಿ ಅಂತ ಭಾರತೀ ದೇವಿ ಹತ್ರ ಹೋಗಿದ್ದಾರೆ. ವಿಚಾರ್ಯ ಭಾರತೀ ದೇವಿ ಹತ್ರ ಏತ್ಯ ಅಂದರೆ ಭಾರತೀ ದೇವಿಯನ್ನು ಸಮೀಪಿಸಿ, ಏತ್ಯ ಹೊಂದಿ ಅಲ್ಲಿಗೆ ಹೋಗಿ ಮುಟ್ಟಿ, ವಿಚಾರ್ಯ ವಿಚಾರ ಮಾಡಿದರು. ವಿಚಾರ ಮಾಡಿ ಸರ್ವಂ ಅಸ್ಯೈ ನಿವೇದ್ಯ ಚ, ಸರ್ವಂ ನಡೆದ ಎಲ್ಲ ಘಟನೆಗಳನ್ನು, ಇವರ ಏನು ತೊಂದರೆ, ಇವರಿಗಿನ್ನು ಮುಂದೆ ಆ ಶಾಪ ಹೇಗೆ ಅನುಭವಿಸುವುದು ಎಲ್ಲವನ್ನೂ ಕೂಡ ಸರ್ವಂ ಅಸ್ಯೈ ಎಲ್ಲವನ್ನು ಅವಳಿಗೆ, ಅಸ್ಯೈ ಅಂದರೆ ಅವಳಿಗೆ, ಅಸ್ಮೈ ಅಂದರೆ ಅವನಿಗೆ. ಸರ್ವಂ ಓದುವಾಗ ಅಸ್ಯೈ ಅಂದರೆ ಇದು ಓದುವಾಗ ಸ್ವಲ್ಪ ಕೆಲವು ಸಲ ಕನ್ಫ್ಯೂಸ್ ಆಗುತ್ತೆ. ಸರ್ವಂ ಅಸ್ಮೈ ಅಂತ ಓದಿಬಿಟ್ರೆ ಅದು ಗಂಡಸರಿಗೆ ಹೇಳಿದಾಗ ಆಯಿತು. ಸರ್ವಂ ಅಸ್ಯೈ, ಸೊ ನಮಸ್ತಸ್ಯೈ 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 ನಮೋ ನಮಃ ಅಂತ ಚಂಡಿಕಾ ಹೋಮದಲ್ಲಿ ನೀವು ಆ ಆಹುತಿ ಹೇಳುವ ಆಹುತಿ ಕೊಡುವಾಗ ಹೇಳಿದ್ದನ್ನು ನೆನಪಿಸಿಕೊಳ್ಬೋದು. ತಸ್ಯೈ ಅಂದರೆ ನಿನಗೆ, ದೇವಿಗೆ ಹೇಳುವಂಥದ್ದು. ಸೊ ಅದು ಸೊ ಸ್ತ್ರೀಲಿಂಗದಲ್ಲಿ ಸರ್ವಂ ಅಸ್ಯೈ ಭಾರತೀ ದೇವಿ ಹತ್ರ ಎಲ್ಲವನ್ನು ನಿವೇದ್ಯ ಚ ನಿವೇದನೆ ಮಾಡಿಕೊಂಡರು. ನಿವೇದ್ಯ ಚ ಅಂತ ಹೇಳಿದರೆ ಪ್ರಾರ್ಥನೆಯಿಂದ ಕೂಡಿದ ಬೇಡಿಕೆಗಳನ್ನು ಇಟ್ಟುಕೊಳ್ಳುವಂಥದ್ದು ಅಂತೇಳಿದ್ರೆ ವಿನೀತರಾಗಿ ಮಾತಾಡುವುದಕ್ಕೆ ಹೆಸರು ನಿವೇದ್ಯ ಚ. ಸಹಸ್ರವತ್ಸರಂ ಚ ಏನಾಂ, ಯಾರ ಹತ್ರನೇ ಹೋಗಲಿ, ಗುರುಗಳ ಹತ್ರ ಹೋದರೂ ಕೂಡ ಮೊದಲನೇ ಕಾಲದಲ್ಲಿ ಹೇಗಿತ್ತು ಅಂತ ಹೇಳಿದರೆ, ಗುರುಕುಲದಲ್ಲಿ ಆ ವಿದ್ಯಾರ್ಥಿ ಸೇರಿದರೆ ಸುರುವಿನ ಒಂದು ವರ್ಷ ಗುರುಗಳ ಸೇವೆ ಮಾತ್ರ ಮಾಡಲಿಕ್ಕೆ, ಆ ವರ್ಷ ಗುರುಗಳು ಏನೂ ಹೇಳಿಕೊಡುವುದಿಲ್ಲ. ಅಂದರೆ ಒಂದು ವರ್ಷ ಗುರುಗಳ ವಿನೀತ ರೀತಿಯಲ್ಲಿ ಸೇವೆ ಮಾಡಿದ ನಂತರ ವಿದ್ಯಾಭ್ಯಾಸ ಶುರುವಾಗೋದು. ಸೊ ಹಾಗೇನೆ ಸಹಸ್ರ ಸಹಸ್ರವತ್ಸರಂ ಒಂದು ಸಾವಿರ ವರ್ಷ, ಸಹಸ್ರವತ್ಸರಂ ಚ ಏನಾಂ ಶುಶ್ರೂಷಿತ್ವ, ಭಾರತೀಯ ಸೇವೆ, ಭಾರತೀ ದೇವಿಯ ಸೇವೆ ಎಷ್ಟು ಸಮಯ ಮಾಡಿದರು ಅಂತ ಹೇಳಿದರೆ ಒಂದು ಸಾವಿರ ವರ್ಷ ಮಾಡಿದರು. ಸಹಸ್ರವತ್ಸರಂ, ಸಂವತ್ಸರ, ಸಂವತ್ಸರ ಅಂದರೆ ವರ್ಷ. ಸೊ ಸಹಸ್ರವತ್ಸರ ಅಂತೇಳಿದರೆ ಒಂದು ಸಾವಿರ ವರ್ಷ. ಚ ಏನಾಂ ಆ ಭಾರತೀಯ ಶುಶ್ರೂಷಿತ್ವ ಸೇವೆಯನ್ನು ಮಾಡಿ ಭಭಾಶಿರೇ ಅಂದರೆ ಈಗ ಏನು ಫೈನಲ್ ಭಾರತೀ ದೇವಿ ಹತ್ರ ಏನು ಹೇಳಿದರು ಅನ್ನುವಂಥದ್ದು. ಸಹಸ್ರವತ್ಸರಂ ಚೈನಾಂ, ಬ್ರಹ್ಮದೇವರು ಶಾಪ ಕೊಟ್ರಲ್ವ, ಮಾನವ ಜನ್ಮವನ್ನು ಹೊಂದಿರಿ, ಅಲ್ಲಿ ಪರಪುರುಷನ ವಶವಾಗಿರಿ, ಪರಪುರುಷನ ವಶವಾಗಿರಿ, ಪರಸ್ಪು ಪುರುಷನ ಸ್ಪರ್ಶ ಆಗಲಿ ನಿಮಗೆ ಅಷ್ಟೇ ಹೇಳಿದ್ದು. ಪರಪುರುಷನ ಹತ್ರ ರಮಿಸಿರಿ ಅಂತೇನು ಹೇಳಲಿಲ್ಲ. ಅದು ಹೇಳಿದರೆ ಬಹಳ ದೊಡ್ಡ ಕಥೆಯೇ ಆಗಿಬಿಡ್ತಿತ್ತು. ಸೊ ಅದನ್ನೇನು ಹೇಳಲಿಲ್ಲ ಬ್ರಹ್ಮದೇವರು. ಸೊ ಅಷ್ಟೊಂದು ಉಪಕಾರ ಮಾಡಿದ್ದಾರೆ. ಏನು, ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಪರಪುರುಷರ ಸಂಸರ್ಗ ಏನಂದರೆ ಒಂದು ಸ್ಪರ್ಶ ಆಗಲಿ ಅಷ್ಟೇ ಹೇಳಿದ್ದಾರೆ. ಹೀಗೆ ಶಪಿಸಲ್ಪಟ್ಟ ಆ ದೇವತಾ ಸ್ತ್ರೀಯರು ಭಾರತೀ ದೇವಿಯ ಬಳಿಗೆ ತೆರಳಿ ಭಾರತೀಂ ಏತ್ಯ ವಿಚಾರ ಮಾಡಿ ವಿಚಾರ್ಯ ಎಲ್ಲವನ್ನೂ ತಿಳಿಸಿ ಅಂತೇಳಿದರೆ ಎಲ್ಲವನ್ನೂ ಭಾರತೀ ದೇವಿಯವರಿಗೆ ಅರಿಕೆ ಮಾಡಿ ಸರ್ವಂ ಅಸ್ಯೈ ನಿವೇದ್ಯ ಚ ಹೇಳಿಬಿಟ್ಟು ಸಹಸ್ರವತ್ಸರಂ ಶುಶ್ರೂಷಿತ್ವಾ ಏನಾಂ, ಆ ಭಾರತೀ ದೇವಿಯನ್ನು ಸಾವಿರ ವರ್ಷಗಳ ಕಾಲ ಸೇವೆ ಮಾಡಿ ಬಭಾಶಿರೇ ಅಂದರೆ ಲಾಸ್ಟಿಗೆ ನಮ್ಮ ಭಿನ್ನಹ ಕೇಳು ಅಂಥೇಳಿ ಭಾರತೀ ದೇವಿಗೆ ನಮ್ಮ ಪ್ರಾರ್ಥನೆ ನಿಮ್ಮ ಹತ್ರ ಏನು ಅಂತ ಏನು ಅಂತ ನೋಡುವ. ಮಹಿಳೆಯರೇ,
ದೇವಿನೋ ಮಾನುಷಂ ಪ್ರಾಪ್ಯ ಮನ್ಯಗಾತ್ವಂ ಚ ಸರ್ವಥಾ ತತ್ರಾಪಿ ಮಾರುತಾದನ್ಯಂ ನ ಸ್ಪೃಶೇಮ ಕಥಂಚನ. ನೂರ ಹನ್ನೆರಡನೇ ಶ್ಲೋಕ. ಆ ದೇವಿಯರು ಪಾರ್ವತಿಯ ಪಾರ್ವತಿ ಹತ್ರ ವಿನವಿಸುತ್ತಾರೆ, ಕೆಲವು ಭಾರತಿ ದೇವಿಯೇ, ನಮಗೆ ಬ್ರಹ್ಮನಿಂದ ಶಾಪ ಕೊಡಲ್ಪಟ್ಟಿದೆ, ಮನುಷ್ಯ ಯೋನಿಯಲ್ಲಿ ಹುಟ್ಟಿರಿ ಅಂತ ಶಾಪ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, ಪರಪುರುಷರ ಸ್ಪರ್ಶವೂ ಕೂಡ ಮನುಷ್ಯ ಜನ್ಮದಲ್ಲಿ ಮನುಷ್ಯ ಜನ್ಮದಲ್ಲಿ ನಿಮಗೆ ಆಗಲಿ ಅಂತ ನಮಗೆ ಶಾಪ ಕೊಟ್ಟಿದ್ದಾನೆ. ಆದ್ದರಿಂದ ನಾವೊಂದು ನಿರ್ಣಯಕ್ಕೆ ಬಂದಿದ್ದೇವೆ, ನಾವು ಮನುಷ್ಯ ಜನ್ಮದಲ್ಲಿ ಹುಟ್ಟಿ ವಾಯುದೇವರಿಂದ ಹೊರತು ಇತರ ಯಾವ ಪ್ರಕಾರದಿಂದಲೂ ಇತರರನ್ನು ಮುಟ್ಟಲಾರೆವು ಅಂತ ವಿಜ್ಞಾಪಿಸ್ತಾರೆ.
ಅಲ್ಲ, ಯಾರೋ ಒಬ್ಬರು ಮ್ಯೂಟ್ ಮಾಡಿಲ್ಲ, ಸುಲೋಚನಕ್ಕೆ ಮ್ಯೂಟ್ ಮಾಡಿಲ್ಲ. ಹಾಂ, ಸೊ ದೇವಿನೋ ಮಾನುಷಂ ಪ್ರಾಪ್ಯಂ ಅನ್ಯಗಾತ್ವಂ ಚ ಸರ್ವಥಾ ತಥಾಪಿ ಮಾರುತಾದನ್ಯಂ ನ ಸ್ಪೃಶೇಮ ಕಥಂಚನ. ದೇವಿ ನೋ ಪ್ರಾ ಮಾನುಷಂ ಪ್ರಾಪ್ಯ, ದೇವಿ ನಃ ಮಾನುಷಂ ಪ್ರಾಪ್ಯ, ದೇವಿ ನೋ ನೋ ಅಂತೇಳಿದರೆ ನಹ, ನಾವು. ನೋ ನೋ ಅಂತೇಳಿದರೆ ನಹ, ಯಹ ಅಲ್ಲ ನಹ. ಸೊ ಅಲ್ಲಿ ಯಾರಾದಾದ್ರು ಪುಸ್ತಕದಲ್ಲಿ ಯಹ ಅಂತಿದ್ರೆ ಕಟ್ ಮಾಡಿ ಬರ್ಕೊಳ್ಳಿ, ನಹ. ದೇವಿ ನಹ ಪಾರುಷಂ ಮಾನುಷಂ ಪ್ರಾಪ್ಯ ಅಂದರೆ ಮನುಷ್ಯ ಜನ್ಮವನ್ನು ನಾವು ಪಡೆದು, ದೇವಿ ಅಂದರೆ ಹೇ ಭಾರತೀ ದೇವಿಯೇ ನಮ್ಮ ಭಿನ್ನಹ ಕೇಳು, ಏನಂದರೆ ನಹ ಮಾನುಷಂ ಪ್ರಾಪ್ಯ, ಮನುಷ್ಯ ಜನ್ಮ ನಾವೀಗ ಪಡೆಯಲೇಬೇಕು. ಯಾಕಂದರೆ ಬ್ರಹ್ಮದೇವರು ಹೇಳಿದ ಮೇಲೆ ಇನ್ನು ಅದಕ್ಕೆ ಏನು ಬೇರೆ ಮಾತಾಡಲಿಕ್ಕಿಲ್ಲ. ನಹ ಮಾನುಷಂ ಪ್ರಾಪ್ಯ ಅನ್ಯಗಾತ್ವಂ ಚ ಸರ್ವಥಾ ಅಂತೇಳಿದರೆ ಬೇರೆ ಪರಪುರುಷರ ವಶಕ್ಕೆ, ಪರಪುರುಷರ ಸ್ಪರ್ಶ, ಪರಪುರುಷರ ಗಮನ ಆಗಬೇಕು ಅಂತ ಹೇಳಿಬಿಟ್ಟಿದ್ದಾರೆ. ಇದನ್ನು ಏನು ಮಾಡುವುದು? ಸರ್ವಥಾ. ತತ್ರಾಪಿ, ಹಾಗಾದರೆ ನಾವು ನಿಮ್ಮ ಹತ್ರ ಕೇಳುವುದೇನಂತ ಹೇಳಿದ್ರೆ, ನೀವು ನಮ್ಮ ಜೊತೆಗೆ ಹುಟ್ಟಿಬಿಡಿ. ಅಲ್ಲ, ನಾನು ಯಾಕೆ ಹುಟ್ಟಬೇಕು? ನೀವು ನಮ್ಮ ಜೊತೆಗೆ ಹುಟ್ಟಿಬಿಟ್ರೆ ನಾವು ನಿಮ್ಮ ಜೊತೆಗೆ ಎಲ್ಲ ಸೇರ್ಕೊಂಡ್ಬಿಡ್ತೇವೆ. ಅಂದರೆ ನಾಲ್ಕು ಐದು ಜನ ಒಟ್ಟಿಗೆ ಇದ್ದು ಬಿಡುವ ಒಂದೇ ದೇಹದಲ್ಲಿ ಅಂತೇಳಿದ್ರೆ, ವಾಯುದೇವರು ನಿಮ್ಮನ್ನು ರಮಿಸುವಾಗ ಅಂದರೆ ನಮಗೆ ಸ್ಪರ್ಶ ಆಗ್ತದೆ. ಆವಾಗೇನಾಯಿತು? ಬ್ರಹ್ಮದೇವರ ಶಾಪ ಅದು ನಾವು ಮಾಡಿದಾಗಾಯಿತು. ಆದರೆ ವಾಯುದೇವರಂದರೆ ನಮಗೆ, ಅವರಿಗೆ ನಾವು ಸೊಸೆ ಇದ್ದಾಗೆ, ನಮಗವರು ಮಾವ ಇದ್ದಾಗೆ, ಅಥವಾ ಅವರು ನಮ್ಮನ್ನು ಮಗಳಂತೆ ನೋಡಿಕೊಳ್ಳುವವರು ವಾಯುದೇವರು. ಅವರ ಹತ್ರ ಒಂದು ದೋಷ ನಿಮ್ಮ ಹತ್ರ ಆಗಲಿ ವಾಯುದೇವರ ಹತ್ರ ಆಗಲಿ ದೋಷ ಅನ್ನುವಂಥದ್ದು ಲೇಷ ಮಾತ್ರವೂ ಇಲ್ಲ. ಆದ್ದರಿಂದ ಅವ್ರು ಏನು ಹೇಳಿದ್ದು, ಪರಪುರುಷ ಸ್ಪರ್ಶ ಆಗಲಿ ಅಂತ. ವಾಯುದೇವರು ಪರ ಪರಪುರುಷನೇ. ವಾಯುದೇವರ ಸ್ಪರ್ಶ ಅನ್ನುವಂಥದ್ದು ಶಾಪಕ್ಕೆ ಸರಿಯಾಗಿ ಸ್ಪರ್ಶ ಆಯಿತು, ಆದರೆ ಅದು ಸ್ಪರ್ಶವೇ ಅಲ್ಲ. ಯಾಕಂತೇಳಿದರೆ ಅದು ದಿವ್ಯ ಸ್ಪರ್ಶ. ಅಂದರೆ ವಾಯುದೇವರ ಹತ್ರ ದೋಷ ಇಲ್ಲದ ಸ್ಪರ್ಶ ಅಂತೇಳಿದರೆ ಯಾವುದೇ ಸ್ಪರ್ಶ ಆಗಲಿ ಆ ಸ್ಪರ್ಶದಿಂದ ದೋಷ ಬಂದರೆ ತಾನೆ. ಅವರಿಗೆ ದೋಷವೇ ಇಲ್ಲದವರ ಹತ್ರ ಸ್ಪರ್ಶ ಬಿಟ್ಟು ಏನು ಮುಟ್ಟಿದ್ ಏನು ಮಾಡಿದರೂ ಅವರಿಗೆ ಏನೂ ಗೊತ್ತಾಗದಂತಿರುವಂಥ ವಾಯುದೇವರು. ಆದ್ದರಿಂದ ನಮಗೆ ಏನೂ ತೊಂದರೆ ಇಲ್ಲ. ಮನುಷ್ಯ ಜನ್ಮದಲ್ಲಿ ಹುಟ್ಟಿದಾಗೂ ಆಯಿತು, ಆಮೇಲೆ ಪರಪುರುಷನ ಸ್ಪರ್ಶ ಆದಾಗೂ ಆಯಿತು. ಭಾರತೀ ದೇವಿ ನೀವು ನಮ್ಮ ಜೊತೆಗೆ ಇರಬೇಕು, ಅಂದರೆ ನಮ್ಮನ್ನು ನೀವೇ ರಕ್ಷಿಸಬೇಕು, ಇಲ್ಲ ಅಂತೇಳಿದರೆ ಏನಾದರೂ ಅನಾಹುತ ಆಗಿಬಿಡ್ತದೆ ಅಂತ ತಿಳ್ಕೊಂಡ್ಬಿಟ್ಟು ಏನು ಮಾಡಿದರು, ಈ ರೀತಿ ಒಂದು ಪ್ರಾರ್ಥನೆ ಸಲ್ಲಿಸಿದರು. ದೇವಿ ನ ಆ ಭಾರತೀ ದೇವಿ ನಹ ಮಾನುಷಂ ಪ್ರಾಪ್ಯ, ನಾವು ಮನುಷ್ಯ ಜನ್ಮವನ್ನು ಪಡೆದಾಗ ಅನ್ಯಗಾತ್ವಂ ಅಂತೇಳಿದರೆ ನಾವು ಬೇರೆ ಪುರುಷರ ಸಂಸ್ಪರ್ಶ ಆಗಬೇಕು ಅಂತ ಶಾಪ ಕೊಟ್ಟು ಬಿಟ್ಟಿದ್ದಾರೆ. ನಾವು ಸರ್ವಥಾ ಇದಕ್ಕೆ ಸಾಧ್ಯ ಇಲ್ಲ, ಇದನ್ನು ಹೇಗೆ ಮಾಡೋದು ಅಂತ. ತತ್ರಾಪಿ ಅಂದರೆ ಅಲ್ಲಿ ಮನುಷ್ಯ ಜನ್ಮ ಪಡೆದ ಮೇಲೆ ಅನ್ಯಪುರುಷಗಾಮಿತ್ವ, ಇದಕ್ಕೆ ಏನು ಮಾಡೋದು? ಮಾರುತಾತ್ ಅನ್ಯಂ, ನೀವು ನಮ್ಮ ಜೊತೆಗೆ ಹುಟ್ಟಿದರೆ ಪ್ರಾಣದೇವರು ನಿಮ್ಮ ಜೊತೆಗೆ ಇರುವಾಗ ನಮ್ಮದು ಸ್ಪರ್ಶ ಆದಾಗ ಆಗ್ತದೆ ಅಂತೇಳಿದ್ರೆ ಏನಾಯಿತು? ಶಾಪ ಒಂದು ಸ್ಯಾಟಿಸ್ಫೈ ಆದಾಗ ಆಯಿತು. ಅಂದರೆ ಶಾಪದ ಪ್ರಕಾರ ಪರಪುರುಷ ಸ್ಪರ್ಶ ಆಗಿದೆ. ಆದರೆ ವಾಯುದೇವರದ್ದು ಅದು ಸ್ಪರ್ಶ ಆದರೆ ಸ್ಪರ್ಶವೇ ಅಲ್ಲ ಅದು. ಯಾಕಂತೇಳಿದರೆ ನಾವೆಲ್ಲ ಸೊಸೆಯರಿದ್ದಾಗೆ, ಮಗಳು ಇದ್ದಾಗೆ, ಆದ್ದರಿಂದ ಏನೂ ತೊಂದರೆ ಇಲ್ಲ. ಸೊ ಮಾರುತಾತ್ ಅನ್ಯಂ ಅಂತೇಳಿದರೆ ಮರುತು ದೇವರು ವಾಯುದೇವರಿಗಿಂತ ಬೇರೆ ಪುರುಷರ ಸ್ಪರ್ಶ ಮಾಡಿದರೆ ಅವರು ಏನೋ ತಿಳ್ಕೊಂಡ್ಬಿಡ್ತಾರೆ, ಅಯ್ಯೋ ನನಗೊಂದು ಒಳ್ಳೆ ಹುಡುಗಿದ್ದು ಸ್ಪರ್ಶ ಆಗಿಬಿಡ್ತು, ಮಹಾಸುಂದರಿದ್ದು ಅಂತ ತಿಳ್ಕೊಂಡು, ಅಯ್ಯೋ ಇದು ಮಹಾಗಂಡಾಂತರ ಆಗಿಬಿಡ್ತದೆ. ಮಾರುತಾದ ಅನ್ಯಂ ನಾಸ್ಪೃಶೇಮ, ವಾಯುದೇವರು ಬಿಟ್ಟು ಇನ್ಯಾರನ್ನೂ ನಾವು ಮುಟ್ಲಿಕ್ಕೆ ಧೈರ್ಯವೇ ಇಲ್ಲ, ಮುಟ್ಟಿದರೆ ಅನಾಹುತ ಆಗುವುದೇ ಇದು. ಮಾರುತಾದ ಅನ್ಯಂ ನಾಸ್ಪೃಶೇಮ, ಸ್ಪೃಶ, ಸ್ಪೃಶ ಅಂತೇಳಿದ್ರೆ ಏನು? ಟಚ್, ಮುಟ್ಟುವುದು. ಸೊ ನಾಸ್ಪೃಶೇಮ, ನಾವು ಮುಟ್ಟುವುದಿಲ್ಲ. ನಾಸ್ಪೃಶೇಮ ಅಂದರೆ ನಾವು ಮುಟ್ಟುವಾಗೆ ಇಲ್ಲ, ಬೇರೆ ಪುರುಷರದ್ದು ನಮಗೆ ಗ್ಯಾರಂಟಿ ಇಲ್ಲ. ಯಾಕಂದರೆ ಪುರುಷರಂದರೆ ಪುರುಷರೇ, ಅವರಿಗೆ ಇನ್ನೊಂದು ಸುಂದರ ಸ್ತ್ರೀ ಸಿಕ್ಕಿದರೆ ಅವಳು ಬಂದು ಮುಟ್ಟಿದರೆ ಅವ್ರಿಗೆ ಏನಾದರೂ ಆಗಿಬಿಟ್ರೆ ನಮ್ಮ ನಮ್ಮ ಗಂಡಾಂತರ ಆಗೋದು ನಮಗೆ. ಅದಕ್ಕೋಸ್ಕರ ತತ್ರಾಪಿ ಮಾರುತಾದ ಅನ್ಯಂ ನಾಸ್ಪೃಶೇಮ, ವಾಯುದೇವರನ್ನು ಬಿಟ್ಟು ಇನ್ಯಾರ್ದು ಸ್ಪರ್ಶ ನಮ್ಮಿಂದ ನಾವು ಯೋಚಿಸ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಕಥಂಚನ, ಯಾವತ್ತಿಗೂ ಇನ್ಯಾವ ಪುರುಷರನ್ನು, ಅದು ಬೇಕಾದರೆ ದೇವತೆಗಳೇ ಆಗಲಿ, ನಂಬಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ವಾಯುದೇವರನ್ನು ನಂಬ್ತೇವೆ. ಅದಕ್ಕೋಸ್ಕರ ನೀವು ನಮ್ಮ ಜೊತೆಗೆ ಹುಟ್ಟಿಬಿಡಿ, ನಾವು ನಿಮ್ಮ ಜೊತೆಗೆ ಇರ್ತೇವೆ. ಆವಾಗ ಪ್ರಾಣದೇವರು ನಿಮ್ಮ ಜೊತೆಗಿರುವಾಗ ನಮ್ಮ ಸ್ಪರ್ಶ ಆಗ್ತದೆ. ಸೊ ನಮಗೆ ಅವರ ಸ್ಪರ್ಶ ಆಗ್ತದೆ. ಸ್ಪರ್ಶ ಆದರೂ ಅದು ಸ್ಪರ್ಶ ಅಲ್ಲ. ಸೊ ಆದ್ದರಿಂದ ನಾವು ಸೇಫ್ ಆಗಿ ಇರ್ತೇವೆ. ಯಾವ ತೊಂದರೆಯು, ಯಾವ ಕಾಮಾದಿ ಯಾವುದೇ ದೋಷಗಳ ಯಾವುದು ಸ್ಪರ್ಶ ಆದರೂ ಸ್ಪರ್ಶ ಇಲ್ಲ. ಅಂಥದ್ದೊಂದು ಇದು ಸಂಗತಿ ನೀವೇ ರಕ್ಷಣೆ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ದೇವಿ ಭಾರತೀ ದೇವಿ, ನಹ ಮಾನುಷಂ ಪ್ರಾಪ್ಯ, ನಾವು ಮಾನವರಾಗಿ ಜನಿಸಬೇಕಾಗಿದೆ. ಅಲ್ಲಿ ಅನ್ಯಗಾತ್ವಂ, ಅಲ್ಲಿ ಪರಪುರುಷ ಸ್ಪರ್ಶವು ತಪ್ಪದೆ ಉಂಟಾಗಲಿದೆ, ಮಾಡ್ಕೋಬೇಕಂತ ಹೇಳಿಬಿಟ್ಟಿದ್ದಾರೆ. ಈಗ ನಾವು ಏನು ಮಾಡಬೇಕಂದ್ರೆ ವಾಯುದೇವರ ಹೊರತು ಇನ್ಯಾರನ್ನೂ ಕೂಡ ಸ್ಪರ್ಶಿಸದ, ಇನ್ನು ಯಾವ ರೀತಿಯಿಂದಲೂ ಇನ್ಯಾರನ್ನೂ ಕೂಡ ಸ್ಪರ್ಶಿಸಲಿಕ್ಕೆ ನಮಗೆ ಧೈರ್ಯ ಇಲ್ಲ. ಇನ್ಯಾರನ್ನು ನಾವು ಸ್ಪರ್ಶಿಸುವುದಿಲ್ಲ, ವಾಯುದೇವರು ಮಾತ್ರ. ಅದಕ್ಕೆ ನೀವೇ ನಮ್ಮ ಏನಂತೇಳಿದರೆ ಒಂದೇ, ನಾವು ಒಂದೇ ದೇಹದಲ್ಲಿ ನಾವು ಐದು ಜನರು ಇದ್ದರೆ ನಾವು ಎಲ್ಲ ಸೇಫಾಗಿ ಇರ್ತೇವೆ ಅಂತೇಳ್ಕೊಂಡು ಬ್ರಹ್ಮದೇವರ ಶಾಪದಂತೆ ಪರಪುರುಷ ಸ್ಪರ್ಶ ಆಗಲೇಬೇಕಿದೆ. ಯಾವ ಪುರುಷನ ಸ್ಪರ್ಶವಾದರೂ ಪ್ರಬಲ ದೋಷ ಆಗ್ತದೆ, ಗಂಡಾಂತರ ಆಗ್ತದೆ. ಆದರೆ ವಾಯುದೇವರ ಸ್ಪರ್ಶವಾದರೆ ಅದು ಪರಪುರುಷ ಸ್ಪರ್ಶ ದೋಷ ಆಗುವುದಿಲ್ಲ. ವಾಯುದೇವರು ಪರಿಶುದ್ಧರು, ಪರಸ್ತ್ರೀಯರ ಬಗ್ಗೆ ಕಾಮನಾದಿ ದೋಷಗಳು ಅವರಲ್ಲಿ ಸರ್ವಥಾ ಇಲ್ಲ. ಭಾರತೀ ದೇವಿ ಮತ್ತು ವಾಯುದೇವರು, ಬ್ರಹ್ಮದೇವರು ಸರಸ್ವತಿ, ಲಕ್ಷ್ಮೀದೇವಿ ಭಗವಂತ. ಇವರು ಪರ ಪರಶುಕ್ಲತ್ರಯರು. ಇವರಲ್ಲಿ ಯಾವುದೇ ದೋಷಗಳಿಗೆ ಅವಕಾಶ ಇಲ್ಲ. ಅವರು ಪರಮ ಭಾಗವತರು, ಭಗವಂತನ ನಿತ್ಯ ಯವ್ ಒಂದು ಕ್ಷಣ ಕ್ಷಣಕ್ಕೂ ಭಗವಂತನನ್ನು ಧ್ಯಾನ ಮಾಡ್ತಾ ಇರುವವರು ಇವರ ಇವರು ಐದು ಜನ ಕೂಡ, ಭಗವಂತನನ್ನು ಬಿಟ್ಟು ಐದು ಜನ ಕೂಡ ಈ ಪರಶುಕ್ಲತ್ರಯರು. ಆದ್ದರಿಂದ ಭಾರತೀ ದೇವಿ ನೀವೇ ನಮ್ಮನ್ನು ಕಾಪಾಡಬೇಕಂತೇಳಿಬಿಟ್ಟು, ಆದ್ದರಿಂದ ವಾಯುದೇವರ ಸ್ಪರ್ಶವಾಗುವುದಿದ್ದರೆ ಬ್ರಹ್ಮದೇವರ ಶಾಪ ಸತ್ಯ ಆಯಿತು. ಆಮೇಲೆ ಇನ್ನು ಬ್ರಹ್ಮದೇವರು ಕೇಳಲಿಕ್ಕಿಲ್ಲ, ನಂದು ಅದು ಶಾಪ ಒಂದು ಉಳ್ಕೊಂಡಿದೆ ಅಂತ ಹೇಳಲಿಕ್ಕಿಲ್ಲ. ಸೊ ಆಮೇಲೆ ನಮಗೆ ಪರಪುರುಷ ಸ್ಪರ್ಶ ಪ್ರಯುಕ್ತ ದೋಷವೂ ಆಗುವುದಿಲ್ಲ, ಅಂದರೆ ಸ್ಪರ್ಶವೂ ಆಯಿತು, ದೋಷವೂ ಇಲ್ಲ. ಆದ್ದರಿಂದ ವಾಯುದೇವರ ಸ್ಪರ್ಶ ಆಗಿಬಿಟ್ರೆ ಈ ಶಾಪ ಏನಾಯಿತು, ಸ್ಯಾಟಿಸ್ಫೈ ಆದಾಗ ಆಗ್ತದೆ, ಶಾಪ ವಿಮೋಚನೆ ಆದಾಗ ಆಗ್ತದೆ. ವಾಯುದೇವರ ಸ್ಪರ್ಶ ಮಗಳಿಗೆ ತಂದೆಯ ಸ್ಪರ್ಶದಂತೆ ವಾತ್ಸಲ್ಯದ ಸ್ಪರ್ಶವಾಗುವುದೇ ಹೊರತು, ವಾತ್ಸಲ್ಯದ ಮಗಳಿಗೆ ತಂದೆಯ ಸ್ಪರ್ಶ ಅಂತ ಹೇಳಿದರೆ ಯಾವ ದೋಷ, ಕಾಮನಾದಿ ದೋಷ ಬರಲಿಕ್ಕೆ ಸಾಧ್ಯ ಇದೆಯಾ? ಸೊ ಆ ರೀತಿಯಲ್ಲಿ ಅದು ವಾತ್ಸಲ್ಯದ ಸ್ಪರ್ಶ ಆಗ್ತದೆ ಹೊರತು ದೋಷಕ್ಕೆ ಕಾರಣ ಆಗುವುದಿಲ್ಲ ಎಂದು ಮುಖ್ಯ ಭಾವ. ಅದಕ್ಕಾಗಿ ಅವರ ಈ ಪ್ರಾರ್ಥನೆ ಅಂತ ತಿಳಿಯಬೇಕು ಅಂತ ವಾದಿರಾಜರು ತಮ್ಮ ವ್ಯಾಖ್ಯಾನದಲ್ಲಿ ತಿಳಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಪ್ರಭಂಜನಾಚಾರ್ಯರು. ನೆಕ್ಸ್ಟ್ ಶ್ಲೋಕವೇಲಾರೆ.
ಬ್ರಹ್ಮಣ್ಯೈವ ಚ ಶಪ್ತಾಃ ಸ್ಮಃ ಪೂರ್ವಂ ಚಾನ್ಯತ್ರ ಲೀಲಯಾ ಏಕದೇಹತ್ವಮಾಪ್ಯೈನಂ ಯದಾ ವಂಚಯಿತುಂ ಗತಾಃ. ನೂರ ಹದಿಮೂರನೇ ಶ್ಲೋಕ. ಅವರು ಆ ದೇವಿಯರು ಇನ್ನು ಮುಂದೆ ಹೋಗಿ ಅವರ ಹಿಂದಿನ ಕಥೆಯನ್ನು ಹೇಳುತ್ತಾರೆ ಆ ಭಾರತಿ ದೇವಿಗೆ. ಅದೇನೆಂದರೆ, ಬ್ರಹ್ಮನಿಂದ ಪರಪುರುಷನ ಸ್ಪರ್ಶವಾಗಲಿ ಅಂತ ಒಂದು ಶಾಪ ಸಿಗುವುದಕ್ಕೆ ಮೊದಲೇ ಇನ್ನೂ ಒಂದು ಶಾಪ ಅವರಿಗೆ ಸಿಕ್ಕಿತ್ತಂತೆ. ಅದೇನೆಂದರೆ, ಹಿಂದೆ ಅವರು ಈ ನಾಲ್ಕು ಜನ ಅಂದ್ರೆ ಶಚಿ, ಶ್ಯಾಮಲ, ಆ ಉಷಾ ಮತ್ತೆ ಉಮಾ ಇವರೆಲ್ಲರೂ ಸೇರಿ ಒಂದೇ ಶರೀರವನ್ನು ಹೊಂದಿ ಆ ಬ್ರಹ್ಮನನ್ನು ವಂಚಿಸುವುದಕ್ಕಾಗಿ ಕ್ರೀಡೆ ಕ್ರೀಡೆಯಿಂದ ಹೋಗಿದ್ದರಂತೆ. ಆವಾಗ ಕೂಡ ಬ್ರಹ್ಮನಿಂದ ಶಾಪಗ್ರಸ್ತರಾಗಿದ್ದರಂತೆ.
ಬ್ರಹ್ಮಣೈವ ಚ ಶಪ್ತಾಃ ಸ್ಮ ಪೂರ್ವಂ ಚ ಅನ್ಯತ್ರ ಲೀಲಯ ಏಕದೇಹತ್ವಂ ಆಪ್ಯೈನಂ ಯದಾ ವಂಚಯಿತುಂ ಗತಾಃ. ಇವರೆಲ್ಲ ಈ ದೇವರ ದೇವಾಂಗನೆಯರು, ಸುರಾಂಗನೆಯರು ಆದರೂ ಕೂಡ ಇವರು ನಮ್ಮ ಕಾಲೇಜು ಹುಡುಗಿಯರ ಥರನೇ, ಆ ಥರ ಇವ್ರದ್ದು. ಬ್ರಹ್ಮಣೈವ ಚ ಶಪ್ತಾಹ ಸ್ಮ, ನಮ್ಮನ್ನು ಬ್ರಹ್ಮದೇವರು ಇನ್ನೊಂದು ಸಲ ಕೂಡ ಶಾಪ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಇನ್ನೊಂದು ಸಲ ಇವರು ಸಿಕ್ಕಿ ಬಿದ್ದಿದ್ದಾರೆ ಅಂತ ಅರ್ಥ ಅಲ್ವಾ?
ಬ್ರಹ್ಮಣೈವ ಚ ಶಪ್ತಾಹ ಸ್ಮ. ಆ ಬ್ರಹ್ಮದೇವರಿಂದ ಇನ್ನೂ ಒಂದು ಶಾಪ ಸಿಕ್ಕಿದೆ. ಬ್ರಹ್ಮಣ ಏವ, ಅವರಿಂದಲೇ, ಚ ಶಪ್ತಾಹ ಸ್ಮ, ಶಪ್ತಾಹ ನಾವು ಶಾಪಗ್ರಸ್ತರಾಗಿದ್ದೇವೆ. ಇನ್ನೊಂದು ಸಲದ ಕಥೆನೂ ಉಂಟು. ಪೂರ್ವಂ ಹಿಂದೆ, ಲೀಲಯ ಚ ಅನ್ಯತ್ರ, ಅನ್ಯತ್ರ ಅಂದರೆ ಇನ್ನೆಲ್ಲೋ ನಡೆದದ್ದು ಸಂಗತಿ ಇದು, ಇದಲ್ಲ ಬೇರೆ ಇನ್ನೊಂದು. ಚ ಅನ್ಯತ್ರ ಇನ್ನೊಂದು ಸಂಗತಿ, ಸ್ಥಳಾಂತರದಲ್ಲಿ ಇನ್ನೊಂದು ಬೇರೆ ಜಾಗದಲ್ಲಿ ಇನ್ನೊಂದು ಕದಾಚಿತ್ ಒಮ್ಮೆ ನಡೆದದ್ದು. ಲೀಲಯ ಅಂತೇಳಿದರೆ ನಮಗೆ ಸ್ವಲ್ಪ ಸೊಕ್ಕು ಜಾಸ್ತಿ, ಸ್ವಲ್ಪ ಕ್ರೀಡಿಸುವಂಥ ಬುದ್ಧಿ ಸ್ವಲ್ಪ ವಿಪರೀತ ಜಾಸ್ತಿ ನಮಗೆ. ಸೊ ಲೀಲಯ ಏಕದೇಹತ್ವಂ ಆಪ್ಯೈನಂ ಅಂತೇಳಿದರೆ ಈ ಏಕದೇಹದ್ದು ಯೋಚನೆ ಹೇಗೆ ಬಂತು ಇವರಿಗೆ, ದೇವರೊಬ್ಬನಿಗೆ ಗೊತ್ತು. ಅಂತೇಳಿದರೆ ಬ್ರಹ್ಮದೇವರ ಹತ್ರ ಹೋಗುವಾಗ ಇವರು ಹೇಗೆ ಹೋಗಿದ್ದಾರೆ ಅಂತೇಳಿದರೆ ಒಂದೇ ದೇಹದಲ್ಲಿ ಹೋಗಿದ್ದಾರಂತೆ. ಏಕದೇಹತ್ವಂ ಆಪ್ಯ ಅಂತೇಳಿದರೆ ಒಂದು ದೇಹದಲ್ಲಿ ಹೋಗಿ, ಅಂದರೆ ಬ್ರಹ್ಮದೇವರಿಗೆ ಒಂದು ದೇಹದಲ್ಲಿ ಹೋಗುವಂಥ ಉದ್ದೇಶ ಏನು ಅಂದರೆ ಅವರನ್ನು ಪರೀಕ್ಷಿಸುವುದು. ಅಂದರೆ ನಮ್ಮ ಅಜ್ಜ, ಅಂದರೆ ಬ್ರಹ್ಮದೇವರು ಇವರಿಗೆಲ್ಲ ಅಜ್ಜ ಇದ್ದಾಗೆ. ಸೊ ಇವರಿಗೆ ಗೊತ್ತಾಗ್ತದ ಇಲ್ವೋ ನೋಡುವ ಅಂತ. ಸೊ ಏಕದೇಹತ್ವಂ ಆಪ್ಯ ಏನಂ ಯದಾ ವಂಚಯಿತುಂ ಗತಾಹ. ವಂಚಯಿತುಂ ಅಂತೇಳಿದ್ರೆ ಏನು? ಮೋಸ ಮಾಡುವುದು. ಅಂದರೆ ಮೋಸ ಮಾಡುವುದಂದರೆ ಏನಿದು ಅಂತೇಳಿದರೆ ಅವರಿಗೆ ಗೊತ್ತಾಗ್ತದೋ ಇಲ್ವೋ ಅಂತ. ಸೊ ಒಂದೇ ದೇಹದಲ್ಲಿದ್ದರೂ ಇವರು ನಾಲ್ಕು ಜನ ಹೋಗಿದ್ದಾರಲ್ಲ, ಇವ್ರದ್ದೊಂದು ಕಂಪೆನಿ. ಯಾರು? ಈ ಉಮಾ, ಆಮೇಲಿಂದ ಶಚಿ, ಶ್ಯಾಮಲಾದೇವಿ, ಉಷಾ, ಇವ್ರದ್ದೊಂದು ಸೆಟ್. ಇವರು ಏನಂತ ಹೇಳಿದ್ರೆ ಒಂದೇ ದೇಹದಲ್ಲಿ ಬ್ರಹ್ಮದೇವರ ಹತ್ರ ಹೋಗಿಬಿಟ್ಟು ಇವರು ಆ ಕಡೆಯಿಂದ ಈ ಕಡೆ ಹೋಗುವುದು ಗೊತ್ತಾಯ್ತಾ ಅವರಿಗೆ, ನಾವು ನಾಲ್ಕು ಜನ ಇರೋದು. ಆಮೇಲೆ ಜೋರು ನಗುವುದು, ನಕ್ಕಿ ಕೂಡಲೇ ಗೊತ್ತಾಯ್ತಾ ನಾಲ್ಕು ಜನ ನಕ್ಕಿದ್ದ ಒಬ್ಬರೇ ನಕ್ಕಿದ್ದ ಅಂತ ಗೊತ್ತಾಯ್ತಾ? ಹೀಗೆ ಇವ್ರದ್ದು ಅಂದರೆ ಈ ರೀತಿ ವಂಚನೆ ಮಾಡಲಿಕ್ಕೆ ಹೋಗಿದ್ದಾರೆ. ನೆಕ್ಸ್ಟ್ ಶ್ಲೋಕವೇಲರೆ,
ಆ, ಏಕದೇಹ ಮಾನುಷತ್ವಂ ಏಕದೇಹ ಮಾನುಷತ್ವಂ ಆಪ್ಸ್ಯಥ ತ್ರಿಶ ಉದ್ಧತಾಃ ತ್ರಿಶೋ ಮದ್ವಂಚನಾಯೇತ ಇತಿ ತೇನೋದಿತಾ ವಯಂ. ನೂರ ಹದಿನಾಲ್ಕನೇ ಶ್ಲೋಕ. ಆ ಒಂದೇ ದೇಹ, ಬ್ರಹ್ಮದೇವರು ಶಾಪ ಕೊಡ್ತಾರೆ. ಯಾವ ರೀತಿ ಅಂದ್ರೆ, ನೀವೆಲ್ಲರೂ ಸೇರಿ ಒಂದೇ ದೇಹ ಉಳ್ಳವರಾಗಿ ಆ ಮೂರು ಬಾರಿ ನನ್ನನ್ನು ಮೋಸ ಮಾಡಲು ಬಂದಿದ್ದೀರಿ, ಹಾಗಾಗಿ ಮೂರು ಬಾರಿ ಒಂದೇ ದೇಹವನ್ನು ಹೊಂದಿ ಅಂತ ಬ್ರಹ್ಮದೇವರು ನಮಗೆ ಶಪಿಸುತ್ತಾನೆ. ಅಂದ್ರೆ ಒಟ್ಟಿನಲ್ಲಿ ಮೂರು ಬಾರಿ ಒಂದೇ ದೇಹ ಬರಲಿ ಎನ್ನುವ ಶಾಪ, ಇನ್ನೊಂದು ಶಾಪ ಗಂಡನಲ್ಲದೆ ಬೇರೆಯವರೊಂದಿಗೆ ಸಂಪರ್ಕವಾಗಲಿ ಅನ್ನೋದು ಇನ್ನೊಂದು ಶಾಪ.
ಏಕದೇಹ ಮಾನುಷತ್ವಂ ಆಪ್ಸ್ಯಥ ತ್ರಿಶ ಉದ್ಧತಾಃ ತ್ರಿಶೋ ಮದ್ವಂಚನಾಯ ಇತ ಏತ ತ್ರಿಶೋ ಮದ್ವಂಚನಾಯೇತ ಇತಿ ತೇನೋದಿತಾ ವಯಂ. ನೀವು ಹೇಗೆ ಬಂದಿದ್ದೀರಿ ನನ್ನ ಹತ್ರ? ಏಕದೇಹದಲ್ಲಿ ಬಂದಿದ್ದೀರಿ. ನೀವು ಏಕದೇಹದಲ್ಲೇ ಮನುಷ್ಯರಾಗಿ ಹುಟ್ಟಿ. ಏಕದೇಹ ಮಾನುಷತ್ವಂ ಆಪ್ಸ್ಯತ, ಮಾನುಷತ್ವವನ್ನು ಪಡೆಯಿರಿ. ಸೊ ಈ ಭಾರತೀ ದೇವಿ ಹತ್ರ ಹೋಗಿ ನಾವು ಅಂತೇಳಿದರೆ ಐದು ಜನ ಒಂದು ದೇಹದಲ್ಲಿ ಹುಟ್ಟುವ ಭಾರತೀ ದೇವಿ ನಿಮ್ಮ ಜೊತೆಗೆ ಪ್ರಾಣದೇವರು ರಮಿಸುವಾಗ ನಮ್ಮದು ಸ್ಪರ್ಶ ಆಗ್ತದೆ. ಆಗ ಏನಂತೇಳಿದರೆ ಅವರಿಗೆ ದೋಷವೇ ಇಲ್ಲ, ಅವರ ಹತ್ರ ದೋಷ ಅನ್ನುವಂಥದ್ದು ಎಳ್ಳಷ್ಟು ಇಲ್ಲ. ಅಂದರೆ ಬ್ರಹ್ಮದೇವರು ಏನು ಹೇಳಿದರು? ಅನ್ಯ ಪುರುಷ ಗಾಮಿತ್ವ ಆಗೋಯ್ತು ನಮ್ಮದು. ಎರಡನೇದು ಏನಂದರೆ ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಆಗೋಯ್ತು. ಸೊ ಅದು ಒಂದು ಶಾಪ. ಆ ಶಾಪ ಅಂತೇಳಿದ್ರೆ ಇವರಿಗೆ ಆ ಏಕದೇಹದ ಐಡಿಯಾ ಹೇಗೆ ಬಂತು ಅಂತ ಹೇಳಿದ್ರೆ, ಮೊದಲೇ ಇವರಿಗೆ ಐಡಿಯಾ ಇತ್ತು ಇದು ಏಕದೇಹದ್ದು ಅಂತೇಳಿದ್ರೆ ಈ ಬ್ರಹ್ಮದೇವರ ಹತ್ರ ಶಾಪ ತಗೊಂಡವರು ಇವರು. ಸೊ ಆದ್ದರಿಂದ ಐಡಿಯಾ ಬಂದದ್ದು ಅದು ಏಕದೇಹ ಮಾನುಷತ್ವಂ. ನೀವು ಏಕದೇಹದಲ್ಲಿ ನನ್ನ ಹತ್ರ ಮೂರು ಸಲ ಬಂದಿರಿ. ಉದ್ಧತಾಹ, ಉದ್ಧತಾಹ ಅಂತೇಳಿದ್ರೆ ಅಂತೇಳಿದ್ರೆ ಗಂಡು ಮಕ್ಕಳಿಗೆ ಮೀಸೆ ಬಂದ ಕೂಡಲೇ ಅಂತೇಳಿದರೆ ಜಗತ್ತೇ ಕಾಣುವುದಿಲ್ಲಂತೆ. ಹಾಗೆ ಹೆಣ್ಣು ಮಕ್ಕಳಿಗೆ ಯೌವನ ಬಂದ ಮೇಲೆ ಜಗತ್ತು ಕಾಣುವುದಿಲ್ಲಂತೆ, ಎಲ್ಲ ನಮ್ಮ ಕೈ ಒಳಗೆ ಅಂತ ಎಣಿಸ್ಕೋತಾರೆ ಅವರು. ಹಾಗೆ ಉದ್ಧತಾಹ ತ್ರಿಶೋ ಮದ್ವಂಚನಾಯ, ನೀವು ಮದೋನ್ಮತ್ತರಾಗಿ ಬಿಟ್ಟು ತ್ರಿಶಃ ಮೂರು ಜನ ಸೇರಿ ಮದ್ವಂಚನಾಯ, ಮೂರು ತ್ರಿಶಃ ಅಂತ ಹೇಳಿದ್ರೆ ಮೂರು ಜನ ಅಲ್ಲ, ಅವ್ರು ನಾಲ್ಕು ಜನ ಇದ್ದಾರೆ. ತ್ರಿಶಃ ಅಂದರೆ ಮೂರು ಬಾರಿ, ತ್ರಿಶಃ ಮೂರು ಬಾರಿ, ಉದ್ದತಃ ಮದೋನ್ಮತ್ತರಾಗಿ ಮದ್ವಂಚನಾಯ ಮೂರು ಸಲ ಬಂದದ್ದಂದರೆ ಎಂಥದ್ದದು? ಒಂದು ಸಲ ನಡ್ಕೊಂಡು ಹೋದದ್ದು ನೀವು, ಇನ್ನೊಂದು ಸಲ ನಗಾಡಿಕೊಂಡು ಹೋದದ್ದು, ಇನ್ನೊಂದು ಸಲ ಏನೋ ಒಂದು ಮಾಡಿದ್ದಾರೆ, ಸೊ ಹಲ್ಲು ಕಿಸಿದದ್ದು ಏನೋ ಒಂದು ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಸೊ ಮೂರು ಸಲ ಮದ್ವಂಚನಾಯ, ನೀವು ಮೂರು ಸಲ ನನ್ನನ್ನು ವಂಚಿಸಿದ್ದೀರಿ, ನನಗೆ ಗೊತ್ತಾಗುವುದಿಲ್ಲ ಅಂತ ಎಣಿಸ್ತೀರ ನೀವು. ತ್ರಿಶೋ ಮದ್ವಂಚನಾಯ ಇತಾ ಅಂತೇಳಿದರೆ ಈ ರೀತಿ ಬಂದಿದ್ದೀರಿ ನನ್ನ ಹತ್ರ, ಆ ಕಡೆಯಿಂದ ಈ ಕಡೆ ಹೋಗುವುದು, ನಗುದೇನು, ನಿಮ್ಮ ಇದೇನು ಅಂತೇಳಿದರೆ ಮೂರು ಸಲ ವಂಚಿಸಲಿಕ್ಕೆ ಪ್ರಯತ್ನ ಮಾಡಿದ ಕಾರಣ ಏಕದೇಹದಲ್ಲಿ ಇಟ್ಟುಕೊಂಡು, ಏಕದೇಹದಲ್ಲಿ ಇದ್ದುಕೊಂಡು ನನಗೆ ಗೊತ್ತಾಗುವುದಿಲ್ಲ ಅಂತೇಳಿಬಿಟ್ಟು ಹಾಗೆ ಏಕದೇಹದಿಂದ ಹುಟ್ಟಿಬಿಡಿ ಮನುಷ್ಯತ್ವದಲ್ಲಿ. ಎಷ್ಟು ಸಲ? ಮೂರು ಸಲ. ಮೂರು ಸಲ ವಂಚನೆ ಮಾಡಿದ್ದೀರಲ್ಲ, ಮೂರು ಸಲ ಹುಟ್ಟಿಬಿಡಿ ಅಂತೇಳಿದ್ರೆ ಭಾರತೀ ದೇವಿ ಹತ್ರ ಹೇಳ್ತಾರೆ ಇವರು. ಅಂದರೆ ಈಗದ್ದು ಮಾತ್ರ ಅಲ್ಲ, ಮೊದಲಿದ್ದು ಮೂರು ಸಲ ಹುಟ್ಟಲಿಕ್ಕೆ ಉಂಟು ಶಾಪ. ಅಂದರೆ ಭಾರತೀ ದೇವಿಗೆ ತಲೆ ಬಿಸಿ ಆಗ್ತದೆ. ಇವರು ಏನಪ್ಪ, ಇವರು ಎಷ್ಟು ಸಲ ಹುಟ್ಟಬೇಕಾದ ಶಾಪ ಹಿಡ್ಕೊಂಡು ನನ್ನ ಹತ್ರ ಯಾಕೆ ಬಂದಿದ್ದಾರೆ? ಅಲ್ಲ, ನೀವು ಅಲ್ದಿದ್ದರೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂಥದ್ದು ಉಂಟು. ಅಂದರೆ ಈ ಒಂದು ಶಾಪದಲ್ಲಿ ಅನ್ಯಪುರುಷಗಾಮಿತ್ವವೂ ಉಂಟು. ಅದಕ್ಕೋಸ್ಕರ ಈಗ ಏನಂತ ಹೇಳಿದರೆ ನಾವು ಎಷ್ಟು ಸಲ ಹುಟ್ಟಬೇಕು, ನಿಮ್ಮ ಜೊತೆಗೆ ಹುಟ್ಟಿಬಿಡ್ತೇವೆ ಅಂತ. ಸೊ ಏಕದೇಹ ಮಾನುಷತ್ವ, ಯಾಕಂದರೆ ಸೇಫ್ ನಿಮ್ಮ ಜೊತೆಗಿದ್ದರೆ, ಯಾಕಂದರೆ ನೀವು ದೋಷ ಇಲ್ಲದವರು. ನಾವು ಮತ್ತೆ ಮನುಷ್ಯ ಜನ್ಮದಲ್ಲಿ ಹುಟ್ಟಿ ನಮ್ಮ ಈ ಏನು ಅಭ್ಯಾಸ ಇದೆ, ಇನ್ನೊಬ್ಬರನ್ನು ಚುಡಾಯಿಸುವಂಥದ್ದು, ಈ ರೀತಿದ್ದು ಉನ್ಮತ್ತ, ಆ ಮಾನು ಮನುಷ್ಯ ಜನ್ಮದಲ್ಲಿ ನಾವು ಆ ಥರ ಮಾಡಿದರೆ ನಾವು ವಾಪಸ್ ಬರೋದಿಲ್ಲ, ನಾವು ಅಲ್ಲೇ ಅಲ್ಲೇ ಉಳ್ಕೊಂಡ್ಬಿಡ್ತೇವೆ ನಾವು. ಅದಕ್ಕೋಸ್ಕರ ಹೆದರಿಕೆ ಹುಟ್ಟಿದೆ ಈ ಸುರಾಂಗನೆಯರಿಗೆ. ಅವ್ರು ಹೇಳ್ತಾರೆ, ಏಕದೇಹ ಮಾನುಷ್ಯತ್ವ ಮಾಪ್ಸತ ಅಂತ, ಒಂದೇ ದೇಹದಲ್ಲಿ ನೀವು ಮೂ ಒಂದೇ ದೇಹದಿಂದ ಮೂರು ಸಲ ಮನುಷ್ಯ ಜನ್ಮದಲ್ಲಿ ಹುಟ್ಟುವವರಾಗಿ, ಯಾಕಂದರೆ ಮೂರು ಸಲ ನನಗೆ ನೀವೀಗ ವಂಚನೆ ಮಾಡಿದ್ದೀರಿ. ಮೂರು ಸಲ ಉದ್ದತಃ ತ್ರಿಶೋ ಮದ್ವಂಚನಾಯ, ಆ ಆ ರೀತಿ ಮಾಡಿದ್ದಕ್ಕೆ ನೀವು ನನ್ನ ಹತ್ರ ಬ ಮೂರು ಸಲ ಬಂದು ವಂಚನೆ ಮಾಡಿದ್ದಕ್ಕೆ ಇತಿ ತೇನೋದಿ ತೇನ ಉದಿತ ವಯಂ. ತೇನ ಉದಿತ ಅಂದರೆ ಆ ಬ್ರಹ್ಮದೇವರಿಂದ ಉದಿತ ಹೇಳಲ್ಪಟ್ಟಿತು, ವಯಂ ನಮಗೆ. ಆದ್ದರಿಂದ ಈಗ ಭಾರತೀ ದೇವಿಯರೇ ಒಟ್ಟಿಗೆ ಮಾಡಿದರೆ ಶಾಪ ಎಷ್ಟಿದೆ ಅಂತ ಕೇಳಿದರೆ ಅದು ಮೂರು ಸಲ ಸುರಿದ್ದು, ಅವತ್ತದ್ದು, ಆ ಬ್ರಹ್ಮದೇವರ ಜೊತೆಗೆ ನಡ್ಕೊಂಡು ಹೋದದ್ದು, ಅನ್ ಅವರಿಗೆ ಗೊತ್ತಾಗ್ತದೆ ಇಲ್ವಾ ಅಂತ ಇಣುಕಿ ನೋಡಿದ್ದು, ಆಮೇಲೆ ಒಂದು ಸಲ ಜೋರು ನಗಾಡಿದ್ದು, ಅಂದರೆ ನಾವು ನಾಲ್ಕು ಜನ ನಗಾಡಿದ್ದು ಅವ್ರಿಗೆ ಗೊತ್ತಾಗ್ತದೆ ಇಲ್ವಾ ಅಂತೇಳಿ, ಅಂದರೆ ಒಬ್ಬರೇ ನಗಾಡಿದ್ದು ಅಂತ ತಿಳ್ಕೊಳ್ತಾರಾ, ನಾಲ್ಕು ಜನ ನಗಾಡಿದ್ದು ಗೊತ್ತಾಗಿ ಬಿಟ್ಟಿದೆ ಬ್ರಹ್ಮದೇವರಿಗೆ. ನೀವು ಹೀಗೆ ಒಂದೇ ದೇಹದಲ್ಲಿ ಬಂದವರಲ್ವಾ ನಾಲ್ಕು ಜನ, ನೀವು ನನಗೆ ಮೂರು ಸಲ ವಂಚಿಸಿದ್ದೀರಲ್ವ, ನೀವು ಮೂರು ಸಲ ಮನುಷ್ಯ ಜನ್ಮದಲ್ಲಿ ಹೀಗೆ ಹುಟ್ಟಿ ಒಂದೇ ಒಂದೇ ದೇಹದಲ್ಲಿ ಹುಟ್ಟುವವರಾಗಿ ಹೇಗೆ ನನಗೆ ವಂಚನೆ ಮಾಡಿದ್ದೀರೋ ಅಲ್ಲಿ ನಿಮಗೆ ವಂಚನೆ ಮಾಡಲಿಕ್ಕೆ ಮನುಷ್ಯ ಜನ್ಮದಲ್ಲಿ ಬೇಕಾದಷ್ಟು ಜನ ಇದ್ದಾರೆ, ಅಲ್ಲಿ ಹೋಗಿ ತೀರಿಸಿಕೊಳ್ಳಿ ಅಂತ ಶಾಪ ಕೊಟ್ಟುಬಿಟ್ಟಿದ್ದಾರೆ ಭಾರತೀಯ ದೇವಿಯರೇ. ಈಗ ಒಟ್ಟು ನಾಲ್ಕು ಸಲ ಹುಟ್ಟುವಂಥ ನಮಗೆ ಪ್ರಸಂಗ ಉಂಟು ಅಂತೇಳಿದರೆ, ಇದು ಮೂರು ಸಲ ಹುಟ್ಟುವುದರಲ್ಲಿ ಒಂದೇ ದೇಹದಲ್ಲಿ ಹುಟ್ಟಬೇಕಂತ ಇದೆ. ಇದರಲ್ಲಿ ಅನ್ಯಪುರುಷ ಗಾಮಿತ್ವ ಇಲ್ಲ, ಆದರೆ ಆ ಶಾಪದಲ್ಲಿ ಒಂದೇ ದೇಹದಲ್ಲಿ ಹುಟ್ಟಬೇಕಂತ ಇಲ್ಲ, ಆದರೆ ಅನ್ಯಪುರುಷ ಗಾಮಿತ್ವ ಉಂಟು. ಒಟ್ಟಾರೆ ಏನಂತ ಹೇಳಿದರೆ ನಮಗೆ ರಕ್ಷಣೆ ಸಿಗಬೇಕಿದ್ದರೆ ನಾವು ನಾಲ್ಕು ಸಲ ಕೂಡ ಒಂದೇ ಜನ್ ಒಂದೇ ದೇಹದಲ್ಲಿ ನಿಮ್ಮೊಟ್ಟಿಗೆ ಹುಟ್ಟಿಬಿಡ್ತೇವೆ ಅಂತೇಳಿದರೆ ನಮಗೆ ಅದೊಂದು ಅನ್ಯಪುರುಷ ಗಾಮಿತ್ವದ ಅದು ಆಗಿ ಹೋಯಿತು. ಆಮೇಲೆ ಪ್ರಾಣದೇವರು ಸ್ಪರ್ಶ ಆದರೂ ಅದು ಸ್ಪರ್ಶ ಲೆಕ್ಕಕ್ಕಿಲ್ಲ ಅವರಿಗೆ, ದೋಷ ಕಾಮ ಕಾಮಾದಿ ದೋಷಗಳು ಅವರ ಹತ್ರ ಇಲ್ಲವೇ ಇಲ್ಲ. ಆದ್ದರಿಂದ ನಮಗೆ ಅದರ ತಲೆಬಿಸಿನೇ ಇಲ್ಲ. ಮತ್ತು ಅಲ್ಲಿ ಆ ಮನುಷ್ಯ ಜನ್ಮದಲ್ಲಿ ಬಹಳ ಪ್ರಾಬ್ಲಮ್ಸ್ ಉಂಟಂತ ಕೇಳಿದ್ದೇವೆ ಮನುಷ್ಯ ಲೋಕದಲ್ಲಿ. ಇಲ್ಲಿ ಹಾಗಾದರೆ ನಾವು ಬ್ರಹ್ಮದೇವರ ಹತ್ರನೇ ನಾವು ಶಾಪ ತಗೊಂಡವರು, ಅಲ್ಲಿ ನಾವು ಬದುಕುದು ಉಂಟಾ? ಅದಕ್ಕೋಸ್ಕರ ನಾವು ನಿಮ್ಮೊಟ್ಟಿಗೆ ಇರ್ತೇವೆ, ಯಾಕಂತೇಳಿದರೆ ನೀವು ದೋಷ ಇಲ್ಲದವರು, ಆದ್ದರಿಂದ ನಿಮ್ಮ ಬುದ್ಧಿ ನಮಗೆ ಬರಲಿ ಅಂತ ಹೇಳಿಬಿಟ್ಟು ಭಾರತೀ ದೇವಿಯರನ್ನು ಹೀಗೆ ಪ್ರಾರ್ಥಿಸ್ತಾ ಇದ್ದಾರೆ. ಇನ್ನು ಮುಂದೆ ಏನು ಪ್ರಾರ್ಥಿಸ್ತಾರೆ ಅಂತ ನಾಳೆ ನೋಡುವ. ಇಲ್ಲಿಗೆ ಇಲ್ಲಿಗೆ ನಿಲ್ಲಿಸ್ಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.